ಸಾಹಿತ್ಯದ ಕತೆ, ಕಾದಂಬರಿ ವಿವಿಧ ಪ್ರಕಾರಗಳೆಲ್ಲ ಇದ್ದರೂ ಕೂಡ ಕಾವ್ಯಕ್ಕೆ ತನ್ನದೇ ಆದಂತ ಶಕ್ತಿ ಇದೆ. ಯಾಕಂದ್ರೆ ಕಾವ್ಯ ಮನಸ್ಸಿಗೆ ಹತ್ತಿರ, ಪದ್ಯಂ ಹೃದಯಂ ಅನ್ನುವಂಥ ಮಾತನ್ನ ಕೇಳಿದ್ದೇವೆ. ಹೃದಯಕ್ಕೆ ಅತ್ಯಂತ ಹತ್ತಿರವಾಗಿರುವುದು ಕಾವ್ಯ. ನೂರಾರು ಪುಟಗಳಲ್ಲಿ ಹೇಳುವುದನ್ನ ಕೆಲವಾರು ಸಾಲುಗಳಲ್ಲಿ ಹೇಳುವ ಶಕ್ತಿ ಇರುವುದು ಕಾವ್ಯಕ್ಕೆ ಮಾತ್ರ. ಅಂತ ಒಂದು ಕಾವ್ಯದ ಕವಿಗೋಷ್ಠಿ ಕಾರ್ಯಕ್ರಮ ಇವತ್ತು ಈ ವೇದಿಕೆ ಮೂಲಕ ನೆರವೇರ್ತಾ ಇದೆ. ಉದ್ಘಾಟನೆಯನ್ನ ಮಾಡಿ ಕನ್ನಡದ ಜ್ಯೋತಿಯನ್ನ ಬೆಳಗಿರುವಂತ ವೇದಿಕೆ ಎಲ್ಲ ಗಣ್ಯರಿಗೆ, ಮಾನ್ಯರಿಗೆ ಅನಂತ.
ತುಳಿದಾಡುವಾಗ ಶಾವಿಗೆ ಬೆಲ್ಲ ಸವಿಯುವಾಗ ಸಂತಿ ಮಾವ ಸಂಜೆ ಮುಂದ ಜಿಟಿಜಿಟಿ ನೀರ ಹರಿಶಾಣ ಕೆಳಗ. ಸಂತಿ ಮಾವ ಅಂದ್ರ ನಾವು ಸಾಮಾನ್ಯವಾಗಿ ಮಳೆಗೆ ಸಂತಿ ಮಾವ ಅಂತ ಕರಿತೀವಿ ನಾವು. ಸಂತಿ ಮಾವ ಸಂಜೆ ಮುಂದ ಜಿಟಿಜಿಟಿ ನೀರ ಹರಿಶಾಣ ಕೆಳಗ. ಕಣ್ಣ ಮುಚ್ಚಿ ಮಲಗಿದ ಜಗಕ್ಕ ಖಬರಿಲ್ಲೋ ಜಗದ ಜಗಕ್ಕ, ಮುಟ್ಟಿ ಮುಟ್ಟಿ ನೋಡುವ ತವಕ ಕಿಸು ಮಾತು ಕೇಳುವ ತವಕ, ಕದ್ದ ಮುಚ್ಚಿ ಮಾತಾಡುವ ಹೊತ್ತ ಜಿಗ್ಗಿ ಮಳೆಯು ಹರಿದದ ಸುತ್ತ. ಕದ್ದ ಮುಚ್ಚಿ ಮಾತಾಡುವ ಹೊತ್ತ ಜಿಡ್ಡಿ ಮಳೆಯು ಹರಿದದ ಸುತ್ತ. ಹರಿಯುವ ನೀರು ಇಂಗುವ ಹೊತ್ತ ಸ್ವಾತಿ ಮುತ್ತ ಅರಳಿವೆ ಸುತ್ತ. ಮೂತ ನೂಲ ಬಟ್ಟೆಯೊಳಗ ಮ್ಯಾಲ ಹೊದ್ದ ಚದ್ದರದೊಳಗ. ಮೂತ ನೂಲ ಬಟ್ಟೆಯೊಳಗ ಮ್ಯಾಲ ಹೊದ್ದ ಚದ್ದರದೊಳಗ. ಈ ಚದ್ದರ ಅಂತಂದ್ರೆ ಈ ಒಂದು ಹೂವಿನಿಂದ ಕೂಡಿರ್ತಕ್ಕಂಥ.
ಬಾಲಕರ ವಸತಿ ನಿಲಯ ತೇರದಾಳ ಇವರ ಸಹಯೋಗದಲ್ಲಿ ಆಯೋಜಿಸಿರುವಂತಹ ಶ್ರಾವಣ ಕಾವ್ಯ ಸಂಭ್ರಮ. ಬಹುತರವಾಗಿ ಇದು ಸಂತೆಯೊಳಗಿನ ಶ್ರಾವಣ ಕಾವ್ಯ ಸಂಭ್ರಮ ಅನ್ಬೇಕನ್ನುವಂತ ಅನಿಸ್ತದೆ. ತನ್ನ ಸಾಹಿತ್ಯದ ಮೂಲಕ ಬರೀಬೇಕು ಅವನು. ಇದು ಏನಪ್ಪಾ ಅಂದ್ರೆ ಒಬ್ಬ ಕವಿ ಮಾಡ್ತಕ್ಕಂಥ ಒಂದು ಕೆಲಸ. ಹಿಂದೆ ನಮ್ಮ ಶರಣ ಸಂಪ್ರದಾಯದಲ್ಲಿ ಬಸವಣ್ಣವ್ರ ಬಗ್ಗೆ ನಾವು ಮಾತನಾಡುವುದ್ನಾಗ ದಯವಿಲ್ಲದ ಆ ಧರ್ಮ ಅದಾವುದಯ್ಯ ಅಂತ ಒಂದು ಪ್ರಶ್ನೆ ಮಾಡಿದಾರೆ ಅವರು. ಹಾಗಾದ್ರೆ ಎಲ್ಲಾರು ಕುತ್ಕೊಂಡು ಸ್ವಲ್ಪ.
ಸಾರ್ವಜನಿಕ ನಡೆದ ಮುಂದೆ ಬಡಿದಾಡೋ ಮಹಿಳೆಯರ ಹಿಂದೆ ಒಬ್ಬಾಕದು ಎಲ್ಲ ಬಾಯಿ ಬಂದ್. ಈಕೆ ಇತಿಹಾಸ ಆಕೆ, ಆಕೆ ಇತಿಹಾಸ ಏಕೆ, ಡಾಣಾ ಡೊಂಗ್ರ ಹೇಳಿದ್ದ ಹೇಳಿದ್ದು. ಮ್ಯಾಲ ಮಂಗಳಾರತಿ, ನೀ ಏನ್ ಸುದ್ದೋಳ ಯಾಕೆ, ನೀ ಏನ್ ಸುದ್ದೋಳ ಯಾಕೆ.
ನಾ ಹುಡ್ಕಾಕತ್ತೇನೆ, ಕೈ ಬಾಯಿ ಸ್ವಚ್ಛ ಇದ್ದವರು ಸಿಗ್ಬೋದೆಂದು. ಇದ್ಲಿ ವ್ಯಾಪಾರ ಮಾಡೋರ್ ಕೈ ಬೆಳಗಿದ್ದಾವ ಹೆಂಗ? ರಾಜಕೀಯ ರಂಗ ಕೆಟ್ಟ ನಾರ್ಲಾಕತ್ತೈತಿ, ಅಮಾವಾಸ್ಯೆ ದಿನ ಚಂದಪ್ಪನ ಕಾಣೋದ್ ಹೆಂಗ? ರಾಜಕೀಯ ಅಂದ್ರನ ಪಟಿಂಗರ ಕೊನೆ ಆಶ್ರಯ ತಾಣ. ದೇಶದಾಗ ಮಾಡ್ಬೇಕಂದ್ರ ಸಾವಿರ ಸಾವಿರ ಕೆಲಸ ಅದಾವ. ಒಂದ್ ಕಡೆ ವಿಪರೀತ ಮಳೆ, ಇನ್ನೊಂದ್ ಕಡೆ ಬರಗಾಲ, ಅಕಾಲ, ರೈಲ್ವೆ ಹಳಿ ತಪ್ಪ್ಯಾವ, ಗುಡ್ಡ ಕುಸ್ತಾವ, ದಾರಿ ಬಂದಾಗ್ಯಾವ, ಜನ ಹೈರಾಣ ಆಗ್ಯಾರ. ಇತ್ತಾಗ ಈ ಮಂದಿ ತಮ್ಮ ಗದ್ಗಿ ಸಲುವಾಗಿ ಬಡದಾಡಕತ್ಯಾರ. ಒಬ್ರು ಬಿಟ್ಟವ ಗಬ್ರು, ನೀರು ಬಿಟ್ಟವ್ರಿಗೆ ಹೇಳುದೇನ? ಉಪವಾಸ ಒಣಾಸ ಸಾಯೋ ಮಂದಿ ಒಂದ್ ಕಡೆ, ಇನ್ನೊಂದ್ ಕಡೆ ಹೊಟ್ಟೆ ತುಂಬಿದ ಮಂದಿ. ಯಾರ್ದ ರೊಕ್ಕ ಎಲ್ಲವನ್ನ ಜಾತ್ರೆ, ಎಲ್ಲವನ್ನ ಹಾಲು ಕುಡೋ ಉಧೋ. ಕುಂತು ಕುರ್ಚಿ ಕಾಯಮ್ಮ ತಿಳ್ಕೊಂಡ ಮಂದಿಗೆ ಹೇಳುದು ಏನೈತಿ? ಕಾಗಿ ಸುಳಿ ಕಸ್ಬರಿಗೆ ಸುಳಿ, ಈ ಮಂದಿ ನಂಬಿ ಕೆಟ್ಟವರ ಬಾಳ ಮಂದಿ. ಹಂಗಿದ್ದವ್ರಿಗೆ ಕೋಟ್ ವರ್ಷ ಮಂದಿ, ಬರ್ಮ ಇದ್ದವಾಗ ಒಂದ್ ಅಂಗಿ ಹೊಲ್ಸಾಕ ತಯಾರಿಲ್ಲದ ಮಂದಿ. ಹಸಿದ ಹೊಟ್ಟಿ ಮಂದಿ ಬಿದ್ದವ್ರ ಎಂತೈತ್ರ ದೊಡ್ಡವ್ರ ಗಾದಿ ಹರಕ ಚಿಂದಿ. ನಾವು ಜನಸಂಖ್ಯೆದಾಗ ನಂಬರ್ 1, ಟೋಪಿ ಹಾಕ್ಲಾಕ ನಂಬರ್ 1, ದುಡಿಯ ತಿನ್ನಾಕ ನಂಬರ್ 1, ಲಂಚ ನುಂಗಾಕ ನಂಬರ್ 1, ಗೆಜ್ಜೆತಿನ ಬಾಲ ಹಿಡ್ಯಾಕ ನಂಬರ್ 1, ಬಾರ ಬಾನಡಿ ತಾರಾ ತಗಡಿ ಮಾಡಾಕ ಬಾಳ ಮುಂದ್. ನ್ಯಾಯ ನೀತಿ ಧರ್ಮದ ಹಾದ್ಯಾಗ ಬಾಳ ಹಿಂದ, ಪೂರಾ ಹಿಂದ. ಅಧಿಕಾರ ಇರೋದು 4 ಮಂದಿ ಕಲ್ಯಾಣ ಮಾಡಾಕ, ಹಿತ ಕಾಯಾಕ, ಮೆರಿಲ್ಯಾಕ ಅಲ್ಲ, ಒಳ ಜಗಳ ಬಿಡ್ರಿ, ಆರಿಸಿ ಮಂದಿ ಹೊರಳಿ ನೋಡ್ರಿ. ದೇಶದಾಗ ದೇಶಾನ ಮಾರಬೇಡ್ರಿ, ಆತ್ಮಸಾಕ್ಷಿ ಬಿಟ್ಟು ನಡಿಬೇಡ್ರಿ. ಸೂರ್ಯಚಂದ್ರಗ ಗ್ರಹಣ ಹಿಡಿತೈತಿ, ಇನ್ನು ನೀವ್ಯಾವ ಲೆಕ್ಕ? ತಂಪು ನಡುವೆ ಶ್ರೀಗಂಧ ಪ್ರಸಂಗ ಬಂದ್ರ ಬೆಳಕು, ತಂಪು ನಡುವೆ ಶ್ರೀಗಂಧ ಪ್ರಸಂಗ ಬಂದ್ರ ಬೆಂಕಿ ಉಳ್ತೈತಿ. ಜನರ ಸಹನೆ ಪರೀಕ್ಷೆ ಮಾಡಬೇಡ್ರಿ, ಹಗಲು ಚಿಕ್ಕಿ ತೋರಿಸಬೇಡ್ರಿ. ಅನುಕಂಪ ಸಹಾನುಭೂತಿ ಜನಪರ ಕಾಳಜಿ ಇರ್ಲಿ, ದೇಶ ಉದ್ಧಾರ ಆಗ್ಲಿ. ಏರು ಸೂರ್ಯ ಉರಿಯು ಸೂರ್ಯ ಮತ್ತು ಸಂಜೆಗೆ ತಂಪಾಗಿ ಮರಿ ಆಗ್ತಾನೆ. ಕುಂಟು ಮನೆ ಸಾರಿಸಿದ್ರೆ 8 ಮಂದಿ ಕಾಲ್ ಹಿಡಿದ್ರಂತ.
ಆ ವಿಸರ್ಜನೆ ಕೋಣೆ ಅಲ್ಲೇ ಇರಬೇಕಂತೆ. ಆ ವಿಸರ್ಜನೆ ಕೋಣೆ ಅಲ್ಲೇ ಇರಬೇಕಂತೆ. ಈ ಬೆಡ್ರೂಮ್ ಇಲ್ಲೇ ಇರಬೇಕಂತೆ. ಇದೆಲ್ಲ ಇರಲಿ, ಹೊರಗಿರುವ ಅಂಗಳಕ್ಕೆ ಹೊಣೆ ಯಾರು? ಮನೆ ಹೊರಗಿರುವ ಅಂಗಳಕ್ಕೆ ಹೊಣೆ ಯಾರು? ವಾಸ್ತು ಪ್ರಕಾರದ ಮನೆಯಲ್ಲಿ ಹುಟ್ಟಿದವರಾರೂ ದೇವರಾಗಿಲ್ಲ. ವಾಸ್ತು ಪ್ರಕಾರದ ಮನೆಯಲ್ಲಿ ಹುಟ್ಟಿದವರಾರೂ ದೇವರಾಗಿಲ್ಲ, ಮನುಷ್ಯರೂ ಕೂಡ.
ನಾನೂ ಮನುಷ್ಯ.
ಕವಿ ನೋಡ ಬನ್ನಿರಯ್ಯ. ರಭವೆಂಬ ಕವಿಯಿಂದ ಹೆಸರು ಬಂದೆಂತೆಂದು ಹೇಳುತ್ತಾರೆ. ರಭವೆಂಬ ಕವಿಯಿಂದ ಹೆಸರು ಬಂದೆಂತೆಂದು ಹೇಳುತ್ತಾರೆ. ರಬವ್ವ ದೇವಿಯ ಕೃಪೆಯಿಂದ ಜನ್ಮ ತಾಳಿದೆವ ನೀನು. ರಬವ್ವ ದೇವಿಯ ಕೃಪೆಯಿಂದ ಜನ್ಮ ತಾಳಿದೆವ ನೀನು. ಊರಿಗೆಲ್ಲ ಸಿರಿ ಸಂಪತ್ತು ತಂದೆವ. ಊರಿಗೆಲ್ಲ ಸಿರಿ ಸಂಪತ್ತು ತಂದೆವ. ರಬಕವಿ ಎಂಬ ಹೆಸರು ಪಡೆದೆವು. ನಮ್ಮೂರ ರಬಕವಿ ನೋಡ ಬನ್ನಿರಯ್ಯ, ನಮ್ಮೂರ ರಬಕವಿ.
ನಿಯಂತ್ರಣ ದೂರ ದೂರ. ತಾಳ್ಮೆ ಕಳೆದುಕೊಂಡ ಜನರಿಗೆ ಧ್ಯಾನ ಮೌನವೇ ಏಕೈಕ ಆಧಾರ. ಪರಿಹಾರ ಕಂಡುಕೊಳ್ಳ.
ಗೆಳೆಯ ಬಿತ್ತೋಣ ಬಾ, ಬಿತ್ತೋಣ ಬಾ ಗೆಳೆಯ ಬಿತ್ತೋಣ ಬಾ. ಜೋಳವ ಬಿತ್ತೋಣ, ಕಳೆಯನ್ನು ಕಿತ್ತೋಣ, ಹುಲುಸಾದ ಬೆಳೆಯನ್ನು ಬೆಳೆಯೋಣ ಬಾ, ನಾವು ಹುಲುಸಾದ ಬೆಳೆಯನ್ನು ಬೆಳೆಯೋಣ ಬಾ. ಬೆಳಸಿಯ ತಿನ್ನೋಣ, ಮಜ್ಜಿಗೆ ಕುಡಿಯೋಣ, ಗಟ್ಟ್ಯಾದ ದೇಹವ ಬೆಳೆಸೋಣ ಬಾ, ನಾವು ಗಟ್ಟ್ಯಾದ ದೇಹವ ಬೆಳೆಸೋಣ ಬಾ. ಓಹೋ ಓ ಓ ಜೋಳವ ಕೊಯ್ಯೋಣ, ಸೂಡನ್ನು ಕಟ್ಟೋಣ, ಗೂಡನ್ನು ಹಾಕೋಣ ಬಾ ಬಾ ಬಾ, ನಾವು ಗೂಡನ್ನು ಹಾಕೋಣ ಬಾ ಬಾ ಬಾ. ಕಣವನ್ನು ಮಾಡೋಣ, ತೆನೆಯನ್ನು ಮುರಿಯೋಣ, ಹಂತಿಯ ಕಟ್ಟೋಣ ಬಾ ಬಾ ಗೆಳೆಯ, ಹಂತಿಯ ಕಟ್ಟೋಣ ಬಾ ಬಾ ಬಾ. ಮದವನ್ನು ತೂರೋಣ, ರಾಶಿಯ ಮಾಡೋಣ, ಚೀಲವ ತುಂಬೋಣ ಬಾಬಾ, ನಾವು ನಿಟ್ಟನ್ನು ಕಟ್ಟೋಣ ಬಾಬಾ ಬಾ. ಉತ್ತರಿಯ ಮಳೆ.
ಟೈಯು ಬೆಲ್ಟು ಎಲ್ಲೋ ಮಾಯ. ಅಮ್ಮ ಆಯಿತು ಶಾಲೆಯ ಸಮಯ, ಟೈಯು ಬೆಲ್ಟು ಎಲ್ಲೋ ಮಾಯ. ಟೈಯು ಬೆಲ್ಟು ಎಲ್ಲ ಟೇಬಲ್ ಮೇಲೆ ಇಟ್ಟಿದಿನಲ್ಲ, ಟೈಯು ಬೆಲ್ಟು ಎಲ್ಲ ಟೇಬಲ್ ಮೇಲೆ ಇಟ್ಟಿದಿನಲ್ಲ. ಕಾಣ್ತಿಲ್ಲಮ್ಮ ಶೂ ಸಾಕ್ಸು, ಬೇಗನೆ ನನಗೆ ಬೇಕೇ ಬೇಕು. ಕಾಣ್ತಿಲ್ಲಮ್ಮ ಶೂ ಸಾಕ್ಸು, ಬೇಗನೆ ನನಗೆ ಬೇಕೇ ಬೇಕು. ನಿನ್ನ ರಂಪಾಟ ಸಾಕು, ಶೂ ಪಕ್ಕದಲ್ಲೇ ಸಾಕ್ಸು ಇರಬೇಕು. ನಿನ್ನ ರಂಪಾಟ ಸಾಕು, ಶೂ ಪಕ್ಕದಲ್ಲೇ ಸಾಕ್ಸು ಇರಬೇಕು. ಅಮ್ಮ ದಿನವೂ ಅದೇ ತಿಂಡಿ, ಅಮ್ಮ ದಿನವೂ ಅದೇ ತಿಂಡಿ, ನನಗೆ ಇಷ್ಟ ಇಲ್ಲ ಏನ್ ಮಾಡ್ಲಿ? ಅರ್ಥವಾಯ್ತು ನಿನ್ನ ಗಲಿಬಿಲಿ, ನಾಳೆ ಮಾಡುವೆ ವಡೆ ಇಡ್ಲಿ. ಅರ್ಥವಾಯಿತು ನಿನ್ನ ಗಲಿಬಿಲಿ, ನಾಳೆ ಮಾಡುವೆ ವಡೆ ಇಡ್ಲಿ.
ಹೋಮ್ವರ್ಕ್ ಬುಕ್ ಸಿಗ್ದಿದ್ರೆ ಏನ್ ಮಾಡ್ಲಿ ಟೀಚರ್ ಬೈದ್ರೆ? ಹೋಮ್ವರ್ಕ್ ಬುಕ್ ಸಿಗ್ದಿದ್ರೆ ಏನ್ ಮಾಡ್ಲಿ ಟೀಚರ್ ಬೈದ್ರೆ? ಶಾಲೆಗೆ ಬರುವೆ ನಾನು, ಕ್ಷಮಿಸಿ ಎನ್ನುವೆ ಇನ್ನೇನು? ಶಾಲೆಗೆ ಬರುವೆ ನಾನು, ಕ್ಷಮಿಸಿ ಎನ್ನುವೆ ಇನ್ನೇನು? ಬಾರಿಸಿತಲ್ಲ ಶಾಲೆಯ ಗಂಟೆ, ತಡವಾಗಿ ಹೋಗೋದು ಸರಿ ಉಂಟೆ ಅಮ್ಮ? ಅಮ್ಮ, ಬಾರಿಸಿತಲ್ಲ ಶಾಲೆಯ ಗಂಟೆ, ತಡವಾಗಿ ಹೋಗೋದು ಸರಿ ಉಂಟೆ? ನಾನೇ ಬಂದು ಕಳಿಸುವೆ ನಿನ್ನ, ಬೇಗನೆ ನಡೆಯೋ ಮುದ್ದು ಚಿನ್ನ. ನಾನೇ ಬಂದು ಕಳಿಸುವೆ ನಿನ್ನ, ಬೇಗನೆ ನಡೆಯೋ ಮುದ್ದು ಚಿನ್ನ. ಅಮ್ಮ, ಶಾಲೆಗೆ ಹೋಗಲು ಮನಸ್ಸಿಲ್ಲಮ್ಮ. ಅಮ್ಮ, ಶಾಲೆಗೆ ಹೋಗಲು ಮನಸ್ಸಿಲ್ಲಮ್ಮ, ಆಟಕ್ಕೆ ಹೋಗುವೆ ಬಿಡಮ್ಮ, ಆಟಕ್ಕೆ ಹೋಗುವೆ ಬಿಡಮ್ಮ. ಓಹೋ ಶಾಲೆ ಬಿಡಲು ಈ ಹುನ್ನಾರು, ಓಹೋ ಶಾಲೆ ಬಿಡಲು ಈ ಹುನ್ನಾರು, ನೆಪ ಹುಡುಕಿದೆ ನೀ ಐದಾರು, ನೆಪ ಹುಡುಕಿದೆ ನೀ ಐದಾರು. ಮಗನೇ ಆಯ್ತು ಬಿಡು, ಆಟ ಆಡು, ನಾಳೆ ಶಾಲೆಗೆ ಹೊರಡು, ನಿನ್ನ ಹಠಕ್ಕೆ ನಾಂದಿ ಹಾಡು, ವಿದ್ಯಾಭ್ಯಾಸದಲ್ಲಿ ಮನಸ್ಸಿಡು, ನಿನ್ನ ಸಾಧನೆಗೆ ನೀನೇ ಮುನ್ನುಡಿ ಹಾಡು, ಸಮಾಜಕ್ಕೆ ಏನಾದರೂ ಕೊಡು, ಇಂದೊಂದು ದಿನ ಮಾತ್ರ ಶಾಲೆ ಬಿಡು, ಇಂದೊಂದು ದಿನ ಮಾತ್ರ ಶಾಲೆ ಬಿಡು. ಧನ್ಯವಾದ.
ಅಲ್ಲಿ ಬೆಟ್ಟದ ಮ್ಯಾಲ ಅವರಿಯ, ಬೆಟ್ಟದ ಮ್ಯಾಲ ಅವರಿಯ ಗಿಡದೊಳಗ ಅಡಗಿ ಕುಳಿತೇನ ಲಘುಬಾರ. ಗೌರಿ ಬೌರಂಗಿ ನಿನಗ ಅವರಿ ಹೂ ತರತೀನ ಆರ್ಯಾಣದಾನ ಬನ್ನಿಯ, ಆರ್ಯಾಣದಾನ ಬನ್ನಿಯಲ್ಲಿ ತಂದು ಬಂಗಾರ ಎಂದು ಕೊಡ್ತೀನ. ಬೆಲ್ಲದ ಬೌರಂಗಿ ನೀ ಎಲ್ಲೆಲ್ಲಿ ಎಲ್ಲರಿಗೆ ಕುಳಿತಿದಿ. ಬೇಲ್ಯಾಗ ಕಾಲಿಟ್ಟ ಜಾಲಿ ತಪ್ಪಲ ತಂದು ಲಾಲಿ ಲೈಲಾ ಎಂದು ಸಾಕಿದ್ದೆ. ಬೇಲ್ಯಾಗ ಕಾಲಿಟ್ಟ ಜಾಲಿ ತಪ್ಪಲ ತಂದ ಲಾಲಿ ಲೈಲಾ ಎಂದು ಸಾಕಿದ್ದೆ, ಲಾಲಿ ಲೈಲಾ ಎಂದು ಸಾಕಿದ್ದೆ. ಗೂಡು ಖಾಲಿ ಮಾಡ್ಯಾಕ ಹಾರೋದೆ. ಬೆಲ್ಲದ ಬೌರಂಗಿ ಎಲ್ಲಡಗಿ ಕುಳಿತಿರುವೆ. ಕುಡ್ಡಿಯ ಬೌರಂಗಿ ಗುಡ್ಡೆಲ್ಲ ತುಂಬ್ಯಾವ ದಡ್ಡ ನಾನಲ್ಲ ತರಲಾಕ. ಕುಡ್ಡಿಯ ಬೌರಂಗಿ ಗುಡ್ಡೆಲ್ಲ ತುಂಬ್ಯಾವ ದಡ್ಡ ನಾನಲ್ಲ ತರಲಾಕ ನಿನ್ನ ಮ್ಯಾಲ ದೊಡ್ಡ ಪ್ರೇಮ ಇಟ್ಟಾವ. ಚದುರಂಗಿ ಚಿಗರ್ಯಾವ ಮದರಂಗಿ ಅರಳ್ಯಾವ ಗುಲಗಂಜಿ ಗೆಜ್ಜೆ ನುಡಿಸ್ಯಾವ. ಚದುರಂಗಿ ಚಿಗರ್ಯಾವ ಮದರಂಗಿ ಅರಳ್ಯಾವ ಗುಲಗಂಜಿ ಗೆಜ್ಜೆ ನುಡಿಸಾವ. ಗುಲಗಂಜಿ ಗೆಜ್ಜೆ ನುಡಿಸ್ಯಾವ ಬೌರಂಗಿ ನೀ ಹಾರಿ ಬರುವ ದಾರ್ಯಾಗ. ಗಂಗಾ ತುಂಗ ಎಲ್ಲ ದಿಂಗಿಡಿದು ನೋಡ್ಯಾರ ಅಂಗಾಂಗ ರಂಗ ನಿನ್ನಂಗ. ಗಂಗಾ ತುಂಗ ಎಲ್ಲ ದಿಂಗಿಡಿದು ನೋಡ್ಯಾರ ಅಂಗಾಂಗ.
ಕವಿದಂತೆ ಆಗಿದೆ. ಚಂದ್ರ ವದನ ಚಲುವೆ ನಿನ್ನ ಕಾಣದೆ ಮನ ನೊಂದಿದೆ. ಹೃದಯ ಕೂಸು ಹಸಿದಿದೆ, ನಿನ್ನ ಸನ್ನಿಯ ಬಯಸಿದೆ ಒಲವ ಕ್ಷೀರ ಸವಿಯಲು. ಕಣ್ಣ ರೆಪ್ಪೆ ಮುಚ್ಚದೆ ನಿನ್ನ ದಾರಿ ಕಾಯುತ್ತಿದೆ, ಹಚ್ಚಿದೆ ಕಣ್ಣಲ್ಲಿ ಕಂಬನಿಯ ಸಾಲು. ಕಸಬಾಗಿ ಹೊರೆ ಕರವಾಗಿದೆ, ಸೆರೆಚಿತ್ತವಾಗಿದೆ ನಿನ್ನ ಪಾಲು. ಕಾನನದ ದಾರಿ ಆಗಿದೆ ನಿನ್ನ ನೀ ಜೊತೆ ಇರದೆ ಚಲಿಸದೆ ನಿಂತಿವೆ ಕಾಲು.
ಕೋಗಿಲೆ ಸ್ವರವು ಹಿಡಿಸದೆ ಬೇಕು ಅಂತ ಅನಿಸಿದೆ ನಿನ್ನ ಧ್ವನಿಯು.
ನೀವು ಬೇಕಲ್ಲವೇ ಕೇಳಲು. ನಾನು ನನ್ನದು ಎಂಬುದೆಲ್ಲವೂ ಕ್ಷಣಿಕ ಸುಖದ ಕಲ್ಪನೆ, ಗುರುವು ತೋರಿದ ದಾರಿಯೊಂದೇ ಕೊನೆಯಾಗದ ಸಾಧನೆ. ದಿನದ ಬದುಕು ಬದುಕುವಲ್ಲಿ ಯಾಕಿಷ್ಟು ನಿರೀಕ್ಷೆಯು, ಪ್ರತಿ ಗಳಿಗೆ ಕಳೆಯುವಲ್ಲಿ ಎಷ್ಟೊಂದು ಪರೀಕ್ಷೆಯು. ಎಲ್ಲ ಅರಿತು ನಡೆಯುವಲ್ಲಿ ಮನಕ್ಕೆ ಶಾಂತಿ ತುಂಬಿರೆ, ಮೋಹಜಾಲಕ್ಕೆ ಸಿಲುಕಿದಲ್ಲಿ ನೆಮ್ಮದಿಯ ನೆಲೆಯು ಎಲ್ಲಿರೆ. ಕಾಣ ಸಿಗದ ತಾನ.
ಬಾಲ್ಯದಲ್ಲಿ ಕನಸೆಂದರೆ ಸ್ವರ್ಗದ ಬಾಗಿಲಿಗೆ ಮೂರೇಗೇನು ಎಂಬುವಷ್ಟು ಖುಷಿ ನನಗೆ. ಕಾಣಿದ ಕನಸುಗಳೆಲ್ಲವೂ ನೆನಪೊಂದೇ ಈಗ, ಕಾಣಿದ ಕನಸುಗಳೆಲ್ಲವೂ ನೆನಪೊಂದೇ ಈಗ. ಪ್ರತಿಯೊಬ್ಬರ ಜೀವನವು ಸಾಗುವುದು ನೂರೊಂದು ಕನಸುಗಳ ಹೊತ್ತ ಅರಿಯದ ದಾರಿಯಲ್ಲಿ ಜೀವನದ ಜವಾಬ್ದಾರಿಯೊಂದಿಗೆ. ಪ್ರತಿಯೊಬ್ಬರ ಜೀವನವು ಸಾಗುವುದು ನೂರೊಂದು ಕನಸುಗಳ ಹೊತ್ತು ಅರಿಯದ ದಾರಿಯಲ್ಲಿ ಜೀವನದ ಜವಾಬ್ದಾರಿಯೊಂದಿಗೆ. ಕನಸೊಂದು ಈಡೇರುವ ದಾರಿಯಲ್ಲಿ ಮನಸ್ಸೊಂದು ಜಾರುವುದು.
ನಾನು ದೇಶದ ಒಳ್ಳೆಯ ಪ್ರಜೆಯಾಗಿ ನಾನು ದೇಶಕ್ಕಾಗಿಯೇ ದುಡಿಯುವೆ, ಸಾಧಿಸಿ ಗುರಿಯನ್ನು ಮುಟ್ಟುವೆ. ದೇಶಕ್ಕೆಲ್ಲ ಒಳ್ಳೆಯದನ್ನ ಮಾಡುವೆ, ಯೋಧನಾಗಿ ದುಡಿಯುವೆ, ಆಟಗಾರನಾಗಿ ದುಡಿಯುವೆ, ಧರ್ಮಗಳಿಗೋಸ್ಕರ ಆದರೂ ದುಡಿಯುವೆ. ನಾನು ದೇಶದ ಹೆಸರು ಗಳಿಸುವೆ. ನಾನು ದೇಶದ ಒಳ್ಳೆಯ ಪ್ರಜೆಯಾಗಿ ನಾನು ದೇಶಕ್ಕಾಗಿಯೇ ದುಡಿಯುವೆ. ನಾನು ದೇಶದ ಒಳ್ಳೆಯದಕ್ಕಾಗಿ.
ಲವಲವಿಕೆಯಿಂದ ಓಡಾಡ್ತಿರುವವರು ಶಿವಾನಂದ್ ಶಲ್ಲಿಕೇರಿಸವರು. ಇವತ್ತು ಕೂಡ ರವಿವಾರ ಇದ್ರು ಕೂಡ ಮನೆಯಲ್ಲಿ ವಿರಾಮ ಮಾಡಲಾರದೆ ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ನಗುಮು.
ಮಾನವ ಕುಲ ಇದು ಹಿಂಗ್ಯಾಕ ಸ್ವರ್ಗ್ಯಾದು, ಎಂತ ಮಾನವ ಕುಲ ಇದು ಹಿಂಗ್ಯಾಕ ಸ್ವರ್ಗೈತು. ರಾತ್ರಿ ಕಂಡು ಹಗಲಿ ಇದು ಬೀಳ ಬಾವಿ ಬೀಳಾಕತ್ತೈತು. ಎಂತ ಕುಲ ಇದು ಹಿಂಗ್ಯಾಕ ಸ್ವರ್ಗದು, ರಾತ್ರಿ ಕಂಡು ಹಗಲಿ ಇದು ಬಾವಿ ಬೀಳತೈತು. ರಾತ್ರಿ ಕಂಡು ಹಗಲಿ ಇದು ಬಾವಿ ಬೀಳತದು. ಬೆಳ್ಳ ಕೋತಿ ಹಂಗ ಕುನಿಯಾಕತೈತು, ಬೆಳ್ಳ ಬೆಳತನ ಕೋತಿ ಹಂಗ ಕುನಿಯಾಕತೈತು. ಮುಂಜಾಲೆದ್ದು ಸಂಭವಿತ್ರಂಗ ಸೋಗ ಹಾಕತದು, ಮುಂಜಾಲೆದ್ದು ಸಂಭವಿತ್ರಂಗ ಸೋಗ ಹಾಕೈತು. ಎಂತ ಮಾನವ ಜನ ಇದು, ಎಂತ ಮಾನವ ಕುಲ ಇದು ಹಿಂಗ್ಯಾಕ ಸ್ವರ್ಗದು. ರಾತ್ರಿ ಕಂಡು ಹಗಲಿ ಇದು ಬಾವಿ ಬೀಳತದು, ರಾತ್ರಿ ಕಂಡು ಹಗಲಿ ಇದು ಬಾವಿ ಬೀಳ್ತದು.
ಹಿರಿಹೊಳಿ ದಂಡಿ ಮ್ಯಾಲೆ, ಎರಿವಳಿ ದಂಡಿ ಮ್ಯಾಲೆ ರೆಯುವ ಗಲಗಲಿ ಗಂಡ ಮ್ಯಾಟೈತು, ಗಂಡ ಮ್ಯಾಟೈತು. ಗುರುಗಾಲವೆಸಿ ನಡ್ಕೊಂಡ್ರ ನಿನಗ ಮುಕ್ತಿ ಸಿಗತದು, ಗುರುಗಾಲವಗ ನಡ್ಕೊಂಡ್ರ ನಿನಗ ಮುಕ್ತಿ ಸಿಗತದು. ಎಂತ ಮಾನವ ಕುಲ ಇದು, ಎಂತ ಮಾನವ ಕುಲ ಇದು, ಹಿಂಗ್ಯಾಕ ಸ್ವರ್ಗದು. ರಾತ್ರಿ ಕಂಡು ಹಗಲಿ ಇದು ಬಾವಿ ಬೀಳ್ತದು, ರಾತ್ರಿ ಕಂಡು ಹಗಲಿ ಇದು ಬಾವಿ ಬೀಳ್ತದು, ರಾತ್ರಿ ಕಂಡು ಹಗಲಿ ಇದು ಬಾವಿ ಬೀಳ್ತದು. ಎಲ್ಲರಿಗೂ ನಮಸ್ಕಾರ.
ಗೊತ್ತಿಲ್ಲ. ನಮ್ಮ ರಬಕವಿ ಏನ್ ನಮ್ಮ ಶಿವಾನಂದ ಸಲ್ಲಿಕೇರಿ ಅವರ ಸಹಯೋಗಗಳು ಇನ್ನು ಕೆಲವೇ ದಿನಗಳಲ್ಲಿ ಅದನ್ನು ಕೂಡ ಬಿಡುಗಡೆ ಮಾಡುವವರು ಇದ್ದೀವಿ. ಎಲ್ಲ ಲೇಖಕರು ಮೃತ್ಯುಂಜಯ ರಾಮದುರ್ಗ ಸರ್ ಅಂತವರು ವಿದ್ವತ್ಪೂರ್ಣವಾದ ಲೇಖನಗಳನ್ನು ಬರೆದು ಕೊಟ್ಟಾರೆ. ಊರಿನ ಅಭಿಮಾನದ ಬಗ್ಗೆ ಆ ಊರಿನ ಚಿತ್ರಣವನ್ನೇ ಬಹುಶಃ ಮುಂದಿಟ್ಟರು. ಮಠಮಾನ್ಯಗಳಿರ್ಬಹುದು, ದೇವಸ್ಥಾನಗಳಿರ್ಬಹುದು, ಜಾತ್ರೆಗಳನ್ನೆಲ್ಲ ತೆರೆದು ಇಟ್ಟಿರ್ತಕ್ಕಂಥ.
ಹೇಗೆ ಬರೆಯಬೇಕು ಅನ್ನೋದ್ರ ಕುರಿತು ಬಹಳಷ್ಟು ಸುಂದರವಾದಂತ ಅಧ್ಯಕ್ಷೀಯ ನುಡಿಗಳನ್ನ ಆಡಿದಂತ.
ಕವನದ ಶೀರ್ಷಿಕೆ ಭ್ರಮೆ ಲೋಕ. ನಾ ಸೋತೆ, ನಾ ಸೋತೆ ಕಾಲೇಜಿನ ಪ್ರಥಮಾರ್ಧದಲ್ಲಿಯೇ ಅವಳ ಓರೆಗಣ್ಣಿನ ನೋಟಕ್ಕೆ. ನಾ ಸೋತೆ ಕಾಲೇಜಿನ ಪ್ರಥಮಾರ್ಧದಲ್ಲಿಯೇ ಅವಳ ಓರೆಗಣ್ಣಿನ ನೋಟಕ್ಕೆ. ಮಾಡಿದೆ ಮುಂಗುರುಳ ಚೆಲುವೆಯನು, ಮಾಡಿದೆ ಮುಂಗುರುಳ ಚೆಲುವೆಯನು ನನ್ನ ಮನದಾಳದ ನಲ್ಲೆ. ಅಂದೇ ನಿರ್ಧರಿಸಿದೆ, ಅಂದೇ ನಿರ್ಧರಿಸಿದೆ ಕೆಂದುಟಿಯ ಚೆಲುವೆಯನ್ನು ನನ್ನ ಮಧುಚಂದ್ರದ ಬಾಲೆ. ಅಂದೇ ನಿರ್ಧರಿಸಿದೆ ಕೆಂದುಟಿಯ ಚೆಲುವೆಯನ್ನು ನನ್ನ ಮಧುಚಂದ್ರದ ಬಾಲೆ. ಜೋಡು, ಜೋಡು ಅಂದ್ರೆ ಚಪ್ಲಿ. ಜೋಡು ಹೇಳಿತು ವಿದಾಯ ಪ್ರದಕ್ಷಿಣೆಗಾಗಿ ಅವಳ ವಾಸ. ಜೋಡು ಹೇಳಿತು ವಿದಾಯ ಪ್ರದಕ್ಷಿಣೆಗಾಗಿ ಅವಳ ವಾಸ. ಸಲಸಲವು ನಾ ಕಂಡೆ, ಸಲಸಲವು ನಾ ಕಂಡೆ ಅವಳು ನೆಟ್ಟ ಆ ಗುಲಾಬಿ ನನ್ನ ಪ್ರೇಮ ಸಂಕೇತ ಎಂಬ ಭ್ರಮೆಯಲ್ಲಿ. ಸಲಸಲವು ನಾ ಕಂಡೆ ಅವಳು ನೆಟ್ಟ ಆ ಗುಲಾಬಿ ನನ್ನ ಪ್ರೇಮ ಸಂಕೇತ ಎಂಬ ಭ್ರಮೆಯಲ್ಲಿ. ಆತ್ಮೀಯರೇ, ತಿಳಿಯಿತು ಕಾಲೇಜಿನ ದ್ವಿತೀಯಾರ್ಧದ ಅಂತ್ಯಕ್ಕೆ, ತಿಳಿಯಿತು ಕಾಲೇಜಿನ ದ್ವಿತೀಯಾರ್ಧದ ಅಂತ್ಯಕ್ಕೆ ಅವಳು ನೆಟ್ಟ ಆ ಗುಲಾಬಿ ನಾನಿನ್ನೆ ಕಂಡ ಮೊಗ್ಗಿನಂತೆ. ತಿಳಿಯಿತು ಕಾಲೇಜಿನ ದ್ವಿತೀಯಾರ್ಧದ ಅಂತ್ಯಕ್ಕೆ ಅವಳು ನೆಟ್ಟ ಆ ಗುಲಾಬಿ ನಾನಿನ್ನೆ ಕಂಡ ಮೊಗ್ಗಿನಂತೆ. ಮೊಗ್ಗಿನ ಜೊತೆಗೊಂದು ಮೊಗ್ಗು, ಅಂದ್ರೆ she got an engagement. ಮೊಗ್ಗಿನ ಜೊತೆಗೊಂದು ಮೊಗ್ಗು. ಭ್ರಮೆಯಿಂದ ಎದ್ದ ನಾನಾಗಬೇಕು ಬುದ್ಧ, ಭ್ರಮೆಯಿಂದ ಎದ್ದ ನಾನಾಗಬೇಕು ಬುದ್ಧ, ಏನ್ ತೊರೆಯುವುದು ಮದ್ದ, ಏನ್ ತೊರೆಯುವುದು ಮದ್ದು, ಮದ್ದು ಮೀನ್ಸ್ ಔಷಧಿ, ಏನ್ ತೊರೆಯುವುದು ಮದ್ದು, ಭ್ರಮೆಯನ್ನು ಅಥವಾ ಅವಳನ್ನು, ಭ್ರಮೆಯನ್ನು ಅಥವಾ ಅವಳನ್ನು, ಎರಡನ್ನು ತೊರೆದ ನಾನೀಗ ಎರಡು ಮಕ್ಕಳ ಬುದ್ಧ ಅಲ್ಲಲ್ಲ ಪೆದ್ದ ಪೆದ್ದ ಪೆದ್ದ.